ಹಾಯ್, ಎಲ್ಲರಿಗೂ ನಮಸ್ತೆ. SAI KRISHNA channel ವತಿಯಿಂದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಆತ್ಮಧ್ಯಾನದ ನಾಲ್ಕನೇ ಭಾಗವನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಧ್ಯಾನ ಧ್ಯಾನ ಅಂತ ಹೇಳೋ ಒಂದು ಉಚ್ಚಾರಣೆಯಲ್ಲೇ ನಮಗೆ ಒಂದು ಆನಂದ ಸಿಗುತ್ತೆ, ಏನೋ ಒಂದು ತೃಪ್ತಿ ಸಿಗುತ್ತೆ. ಸೊ ಇದನ್ನು ಈಸಿ ಟೆಕ್ನಿಕ್ಕಾಗಿ ಹೇಗೆ ಹೇಗೆ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಎಷ್ಟು ಈಸಿಯಾಗಿ ಆಗುತ್ತೋ ಅಷ್ಟು ಈಸಿಯಾಗಿ ನಾನು ನಿಮ್ಗೆ ಹೇಳೋಕ್ಕೆ ಹೇಳ್ಕೊಡ್ತಾ ಹೋಗ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಆದಷ್ಟು ನೀವು ಪ್ರಾಕ್ಟೀಸ್ ಬಿಗಿನರ್ಸ್ ಇದ್ದರೆ ಏನು ಮಾಡ್ತೀರಾ ಅಂತಂದರೆ, ಎಲ್ಲರೂ ಬಿಗಿನರ್ಸ್ ಅಂತಲ್ಲ, ಎಲ್ಲರೂ ಒಂದಲ್ಲ ಒಂದು ರೀತಿ ಮಾಡೇ ಮಾಡಿರ್ತೀವಿ. ನಿದ್ದೆಯಲ್ಲಿ ಕೂಡ ಧ್ಯಾನ ಮಾಡಿರ್ತೀವಿ. ಸೊ ಟ್ರಾನ್ಸ್ ಲೆವೆಲ್ಗೆ ಹೋಗಿರ್ತೀವಿ, ಬಟ್ ನಮ್ಗೆ ಅದೇ ಟ್ರಾನ್ಸ್ ಲೆವೆಲ್ ಅಂತ ಗೊತ್ತೇ ಇರಲ್ಲ. ಎಷ್ಟೋ ಸರಿ ಗಾಡೀಲಿ ಗಾಡಿ ಓಡಿಸ್ತಾ ಕೂಡ ಎಷ್ಟೋ ಸರಿ ಟ್ರಾನ್ಸ್ ಲೆವೆಲ್ಗೆ ಹೋಗ್ತೀವಿ. ಮಾತಾಡ್ತಾ ಮಾತಾಡ್ತಾನೂ ಅಥವಾ ಏನೋ ಹಾಡು ಕೇಳ್ತಾನೋ ಆವಾಗೂ ಟ್ರಾನ್ಸ್ ಲೆವೆಲ್ಗೆ ಹೋಗ್ತೀವಿ. ಸೊ ಅದು ನಮಗೆ ಗೊತ್ತಾಗಲ್ಲ, ಯಾಕಂದರೆ ಆ ಅನುಭವಗಳು ಇದೆ ಅಂತಲೇ ನಮಗೆ ಗೊತ್ತಿರಲ್ವಲ್ಲ. ಸೊ ಹಾಗಾಗಿ ಸೊ ಯಾವ ರೀತಿ ಹೇಳೋದು ಅಂತ ಅಂದರೆ, ನಮ್ಮ ದೇಹ ಇಲ್ಲೇ ಇರುತ್ತೆ, ನಮ್ಮ ಆಲೋಚನೆಯೂ ಇಲ್ಲೇ ಇರುತ್ತೆ, ಬಟ್ ಮನಸ್ಸು ಇನ್ನೆಲ್ಲೋ ನಮ್ಮನ್ನು ಎಳ್ಕೊಂಡು ಹೋಗುತ್ತೆ. ನಾವು ಇನ್ನೆಲ್ಲೋ ವಿಹಾರ ಮಾಡ್ತಾ ಇರೋ ಹಾಗೆ, ನಮ್ಮ ದೇಹ ಕಂಪ್ಲೀಟಾಗಿ ಹಗುರ ಆಗೋ ಹಾಗೆ, ನಮ್ಮ ದೇಹ ನಮ್ಮ ನಮ್ಮ ಬಾಡಿನ ಬಿಟ್ಟು ಬೇರೆ ಕಡೆ ಹೋಗಿಬಿಟ್ಟು ಅಲ್ಲೆಲ್ಲ ಸುತ್ತಾಡ್ಕೊಂಬಂದ ಹಾಗೆ ಈ ಅನುಭವ ಆಗಿರುತ್ತೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಆದರೂ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಆಗಿರುತ್ತೆ ಈ ಅನುಭವ ಅನ್ನೋದು. ಸುಮ್ಮನೆ ಕೂತಿರ್ತೀವಿ ಯಾವುದೋ ಗುಂಗಲ್ಲಿ, ಯಾರಾದರೂ ಬಂದು ನಮ್ಗೆ ಹಿಂಗೆ ಟಚ್ ಮಾಡಿದಾಗ ನಮ್ಮ ಬಾಡಿ ಶೇಕಾಗಿ ಒಂಥರ ಗಾಬರಿ ಥರ ಆಗಿರ್ತೀವಲ್ಲ. ಸೊ ಆ ಮೈಂಡ್ಸೆಟ್ ಕೂಡ ಟ್ರಾನ್ಸ್ ಲೆವೆಲ್ಗೆ ಹೋಗಿರೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಅದನ್ನು ಡಿಪೆಂಡ್ಸ್ ಆನ್ ಲೆವೆಲ್ ಹೋಗಿರುತ್ತೆ. So level one, level two, level level three ಈ ಥರ ಆಗಿರುತ್ತೆ. ಸೊ ನಮಗದು ಗೊತ್ತಾಗಲ್ಲ ಅಷ್ಟೇ. ಯಾವ ರೀತಿ ನಾವು ಅದನ್ನು ಅಬ್ಸರ್ವ್ ಮಾಡೋದು ಅನ್ನೋದನ್ನ ನಂತರ ಕ್ಲಾಸಸ್ ಭಾಗಗಳಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಇವಾಗ Meditation ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಎಲ್ರಿಗೂ ಗೊತ್ತಿರುತ್ತೆ ಕಾಮನ್ ಆಗಿ, ಬಟ್ ಆದರೂ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ತಿಳಿ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಮೊದಲನೇದಾಗಿ ಧ್ಯಾನ ಮಾಡಬೇಕು ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದೇಳಿ, ಇಲ್ಲ ಅಂತಂದರೆ ಈವ್ನಿಂಗ್ ಟೈಮು, ಇಲ್ಲ ಅಂದರೆ ರಾತ್ರಿ time is a very good time. ಕೆಲವೊಬ್ಬರು ರಾತ್ರಿ ಸ್ನಾನ ಮಾಡ್ತಾರೆ, ಇಲ್ಲ ಸಂಜೆ ಸ್ನಾನ ಮಾಡ್ತಾರೆ, ಇಲ್ಲ ಬೆಳಗ್ಗೆ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ಕೂತ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಫಸ್ಟು ಎದ್ದ ತಕ್ಷಣ ನೀವು ನಿಮ್ಮ ದಿನನಿತ್ಯ ಕೆಲಸಗಳನ್ನ ಮುಗಿಸ್ಕೊಂಡು ಬಾತಿಂಗ್ ಮಾಡ್ಕೊಂಬಂದು ಸ್ವಲ್ಪ ಎಕ್ಸಸೈಸ್ ಮಾಡಿ. ಸಡನ್ನಾಗಿ ಕೂತ್ಬಿಟ್ರೆ ನಿದ್ದೆ ಬಂದುಬಿಡುತ್ತೆ. ಸ್ವಲ್ಪ ಎಕ್ಸಸೈಸ್ ಮಾಡಿ. ಇಲ್ಲ ಅಂದರೆ ಪೂಜೆ ಪುನಸ್ಕಾರ ಮಾಡೋರು ಆಲ್ಸೋ ಓಕೆ. ಫಸ್ಟು ಪೂಜೆ ಪುನಸ್ಕಾರ, ದೇವ್ರ ದೀಪ ಇದೆಲ್ಲ ಮಾಡ್ತೀವಲ್ಲ, ಹಚ್ಕೊಂಡು ಆ ದೇವರ ಮುಂದೆಯೇ ಕೂತ್ಕೊಳ್ಳಿ. ಒಂದು ಮೂರ್ತಿ ಮುಂದೆ ಕೂತ್ಕೊಳ್ಳಿ, ಅಲ್ಲಿ ಒಂದು ದೀಪ ಹಚ್ಚಿ ಕತ್ಲಲ್ಲಿ ಕೂತ್ಕೊಂಡ್ರೆ is a best. ಆ ದೀಪದ ಬೆಳಕಲ್ಲಿ ಮಾತ್ರ ನೀವು ಕೂತ್ಕೊಂಡಾಗ ಅದು ನಿಮಗೆ ಒಂದು ಆ ವೈಬ್ ಕ್ರಿಯೇಟ್ ಆಗುತ್ತೆ. ಪಾಸಿಬಲ್ ಒಂದು ಸಣ್ಣದಾದ ಮ್ಯೂಸಿಕ್ ಹಾಕ್ಕೊಳ್ಳಿ, ಇಲ್ಲ ಯಾವುದಾದ್ರೂ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಅಥವಾ ಗಾಯತ್ರಿ ಮಂತ್ರ, ಹನುಮಾನ್ ಚಾಲೀಸ, ವಾಟೆವರ್ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ತುಂಬ ಲೋ ಸೌಂಡ್ ಇಟ್ಕೊಳ್ಳಿ, ಇಲ್ಲ ಬರೀ ಮ್ಯೂಸಿಕ್ ಆದರೆ ಮ್ಯೂಸಿಕ್ ಆಲ್ಸೋ ಓಕೆ. ಕೂತ್ಕೊಂಡು ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಚೋಕ್ಕಿಂತ ಮುಂಚೆ ನೀವು ಕಾಲು ವಜ್ರಾಸನನಾದರೂ ಕೂತ್ಕೋಬೋದು, ಪದ್ಮಾಸನನಾದರೂ ಕೂತ್ಕೋಬೋದು, ಆ್ಯಸ್ your comfort. ಕೂತ್ಕೊಂಡು ಕಣ್ಣನ್ನು ನಿಮ್ಮ ದೇ ನಿಮ್ಮ ಮುಂದೆ ಇರೋ ಭಾವಚಿತ್ರ ಅಥವಾ ದೀಪ ದೀಪವನ್ನಾದರೂ ನೀವು ಕಂಪ್ಲೀಟಾಗಿ ಗಮನಿಸ್ಬೋದು. ಗಮನಿಸ್ತಾ ಒಂದು ಎರಡು ನಿಮಿಷಗಳ ಕಾಲ ಕಣ್ಣು ಪಿಟಕಿಸ್ತಾ ಗಮನಿಸ್ತಾ ಹಾಗೇ ನಿಮ್ಮ ದೃಷ್ಟಿಕೋನವನ್ನು ನಿಮ್ಮ ಥರ್ಡ್ I ಮೇಲೆ ತಗೊಂಡು ನಿಮ್ಮ ಕಣ್ಣು, ಥರ್ಡ್ I, ದೀಪ ಎಲ್ಲ ಅಥವಾ ದೇವರ ಮೂರ್ತಿ ಅಥವಾ ದೇವರ ಫೋಟೋ ಅಲ್ಲಿ ನಿಮಗೆ ಕಾನ್ಸಂಟ್ರೇಷನ್ ಮಾಡ್ಕೋತಾ ಗಮನ ಎಲ್ಲ ಕಂಪೂ ಸಂಪೂರ್ಣ ಅಲ್ಲಿ ಹಾಕ್ತಾ ಒಂದು ಸೆಕೆಂಡ್, ಒಂದು ನಿಮಿಷಗಳ ಕಾಲ ಆದರೆ ಟ್ರೈ ಮಾಡಿ. ಅದ್ರ ಒಳಗೆ ಆದರೂ ಓಕೆ. ನೋಡ್ತಾ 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 ನಿಮ್ಮ ಗಮನ ಕಂಪೂ ಸಂಪೂರ್ಣವಾಗಿ ಅಲ್ಲೋಗುತ್ತೆ. ಆವಾಗ ನಿಧಾನವಾಗಿ ಕಣ್ಣನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ ನಂತರ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ಕೊಡಿ. ನಿಧಾನವಾಗಿ ಉಸಿರಾಡುತ್ತಾ ನಿಧಾನವಾಗಿ ಉಸಿರನ್ನು ಆಚೆ ಹಾಕಿ. ಹೀಗೆ ಒಂದು ಐದರಿಂದ ಹತ್ತು ಬಾರಿ, ಹನ್ನೊಂದು ಮಿನಿಮಮ್ ಬಾರಿ ಮಾಡಿ. ನಿಮ್ಮಲ್ಲಿ ಅಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಆಲೋಚನೆಗಳು ಬರ್ತಾ ಇರುತ್ತೆ, ಮತ್ತೆ ಮನಸ್ಸನ್ನು ತೊಗೊಂಬಂದು ಮತ್ತೆ ಅಲ್ಲೇ ಇಡಿ. ಆಲೋಚನೆಗಳು ಏನಾದರೂ ಬರ್ತಾನೆ ಇರುತ್ತೆ, but early morning and evening time and night ಟೈಮಲ್ಲಿ ಮಾಡೋದ್ರಿಂದ ನಿಮ್ಗೆ ಅಷ್ಟು ಬರಲ್ಲ. ಡಿಪೆಂಡ್ಸ್ ಆನ್ ಮೈಂಡ್ ಸೆಟ್ ಮೇಲೆ ಹೋಗುತ್ತೆ ಇದು. ಯಾರಿಗೆ ಯಾವ ಟೈಮ್ ಕಂಫರ್ಟಬಲ್ ನೀವು ನೋಡಿಕೊಂಡು ಮಾಡಿ, ಎಲ್ಲರಿಗೂ ಒಂದೇ ಟೈಮ್ ಕಂಫರ್ಟಬಲ್ ಆಗಲ್ಲ. ಸೊ ಈ ಥರ ಮಾಡ್ತಾ ಮಾಡ್ತಾ ಹಾಗೆ ಓಂಕಾರ ಜಪ ಮಾಡಿ, ಜೋರಾಗಿ ಹೇಳಿ, ಏನೂ ಆಗಲ್ಲ. ಯಾರೇನೂ ಅಂದ್ಕೊಂಡ್ರೂ ಪರವಾಗಿಲ್ಲ, ಡಿಸ್ಟರ್ಬ್ ಆಗುತ್ತೆ ಇಲ್ಲ ಅವ್ರಿಗೆ. ನಿಮ್ಮ ನಿಮ್ಮ ವೈಬ್ರೇಷನ್ ಕೂಡ ಅವ್ರಿಗೆ ರೀಚ್ ಆಗಿ ನೆಗೆಟಿವ್ ಥಾಟ್ಸ್, ನೆಗೆಟಿವಿಟಿ ಅನ್ನೋದು ನಿಮ್ಮ ಸುತ್ತ, ನಿಮ್ಮ ಮನೆ ಸುತ್ತ ಇರೋದೆಲ್ಲ ಬ್ರೇಕ್ ಡೌನ್ ಆಗುತ್ತೆ. ಓಂಕಾರವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಓಂ ಓಂ ಅನ್ನೋದನ್ನ ಹೇಳ್ತಾ ಈ ಒಂದು ಹತ್ತು ಸಾರಿ, ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ ಎಷ್ಟು ಆಗುತ್ತೆ ನಿಮಗೆ ಅಷ್ಟರವರೆಗೂ ಹೇಳ್ಕೊಳ್ತಾ ಹಾಗೆ ಮತ್ತೆ ಕೊನೆಯದಾಗಿ ಉಸಿರಾಟದ ಕಡೆ ಗಮನ ಹರಿಸಿ. ಮಿನಿಮಮ್ ಐದು ನಿಮಿಷ, ಹತ್ತು ನಿಮಿಷ ಈ ಥರ ಸ್ಟಾರ್ಟ್ ಮಾಡ್ಕೊಂಬನ್ನಿ. ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸೊ ರಿಲ್ಯಾಕ್ಸ್ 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 ಆಗಿ ಮತ್ತು ನಿಮ್ಮ ಕಣ್ಣನ್ನು ನಿಧಾನವಾಗಿ ತೆರೆಯೋದಕ್ಕಿಂತ ಮುಂಚೆ ನಿಮ್ಮ ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆ ಹಾಕಿ ನಿಮ್ಮ ಆತ್ಮದ ಎದೆಯ ಮೇಲೆ ಇಟ್ಕೊಂಡು thank you ಅಂತ ಹೇಳಿಬಿಟ್ಟು ಮತ್ತೆ ತೆಗೆದುಬಿಟ್ಟು ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿಬಿಟ್ಟು ನಿಮ್ಮ ಕಣ್ಗಳಿಗೆ ಸ್ಪರ್ಶವನ್ನು ನೀಡಿ ನಿಧಾನವಾಗಿ ಕಣ್ಣು ತೆರೆಯುತ್ತಾ ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ಳಿ. ಆಗ ನಂತರ ದೀಪವನ್ನು ದೇವರವನ್ನು ನೋಡಿ ಮತ್ತೆ ಒಂದು ತಲೆಬಾಗಿ ನಮಸ್ಕರಿಸಿ. ಈ ಥರ ಸಿಂಪಲಾಗಿ Meditation ಮಾಡ್ಕೋಬೋದು. ಇವತ್ತಿನ ಇದ್ರದ್ದು ಎಕ್ಸ್ಪ್ಲೇಷನ್ ಕೊಟ್ಟಿದ್ದೀನಿ, ನಾಳೆ ಇದನ್ನು ಮಾಡಿ ತೋರಿಸ್ತೀನಿ. ನೀವು ಇದನ್ನು ರೆಕಾರ್ಡಿಂಗ್ ಹಾಕ್ಕೊಂಡು ನೀವು ಕೂಡ ಬೇಕಾದ್ರೆ ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು. One fifteen twenty fifteen twenty ಮಿನಿಟ್ಸಲ್ಲಿ complete ಆಗೋದು, ಇಲ್ಲ ಟೆನ್ ಮಿನಿಟ್ಸಲ್ಲಿ ಕಂಪ್ಲೀಟ್ ಆಗೋ ರೇಂಜಿಗೆ. ನಾಳೆ ನಾನು ಅದ್ರದ್ದು ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಮಾಹಿತಿ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ನಾಳೆ ವಿಡಿಯೋನ ಪ್ರತಿಯೊಬ್ಬರು ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನೋಡಿ ಆ್ಯಂಡ್ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾನು ತುಂಬ ತುಂಬ ಕೃತಜ್ಞತಳಾಗಿದ್ದೀನಿ. Thank you, thank you so much. Thank you universe, thank you Sai. So ನಿಮಗೆ ಗ್ರ್ಯಾಟಿಟ್ಯೂಡ್ ಬಗ್ಗೆಯೂ ಕೂಡ ನಾಳೆ ಮಾಹಿತಿ ನೀಡ್ತೀನಿ. Thank you so much everyone.